ಬಸವ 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 ಎಂದು ನಾನು ನಿತ್ಯ ನುಡಿಯುವೆ. ಹಸನ ಮನದಿ ಜಾವದಲ್ಲಿ ಎದ್ದು ನಾನು ನೆನೆಯುವೆ. ಜನನ ಮರಣದಲ್ಲಿ ಬಿದ್ದು ನಿನ್ನ ನಾನು ಮರೆತೆನು. ನಾನು ನನ್ನದೆಂಬ ದ್ವಂದ್ವ ಬುದ್ಧಿಯಲ್ಲಿ ಬಿದ್ದೆನು. ಮನವ ಶುದ್ಧಿಗೊಳಿಸೋ ತನಕ ನಿನ್ನ ನಾ ಬಿಡಲಾರೆನು. ನನ್ನ ನೀನು ಕರುಣೆಯಿಂದ ಕಾಪಾಡು ಎಂಬೆನು. ಬಸವ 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 ಎಂದು ನಾನು ನಿತ್ಯ ನುಡಿವೆನು. ಗುರುವೇ ಬಂಧು ಗುರುವೇ ಬಳಗ ಎಂದು ನೀನು ಹೇಳಲು, ಅರಿವಿನಿಂದ ನಿನ್ನ ಪಾದ ಪೂಜೆಯನ್ನು ಮಾಡಲು, ಬರದಿ ಬಂದು ನನ್ನ ಮೇಲೆ ನೀನು ದೃಷ್ಟಿ ಬೀರಲು, ನರನ ಭಾವ ಇಲ್ಲವಾಗಿ ಹರನ ಭಾವವಾಗಲು. ಬಸವ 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 ಎಂದು ನಾನು ನಿತ್ಯ ನುಡಿಯುವೆ. ಹಸನ ಮನದಿ ಜಾವದಲ್ಲಿ ಎದ್ದು ನಾನು ನೆನೆಯುವೆ. ಎಲ್ಲಿ ನೋಡಿದಲ್ಲಿ ನಿನ್ನ ಮೂರ್ತಿಯನ್ನು ನೋಡಲು, ಎಲ್ಲಿ ನೋಡಿದಲ್ಲಿ ನಿನ್ನ ಕೀರ್ತಿಯನ್ನು ಕೇಳಲು, ಎಲ್ಲಿ ನೋಡಿದಲ್ಲಿ ನಿನ್ನ ಸ್ಮರಣೆಯನ್ನು ಮಾಡಲು, ನಿನ್ನ ಪರುಷ ಪಾದ ಕಂಡು ಶರಣು ಶರಣು ಎಂಬೆನು. ಬಸವ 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 ಎಂದು ನಾನು ನಿತ್ಯ ನುಡಿಯುವೆ. ಹಸನ ಮನದಿ ಜಾವದಲ್ಲಿ ಎದ್ದು ನಾನು ನೆನೆಯುವೆ. ಹಸನ ಮನದಿ ಜಾವದಲ್ಲಿ.